ಭಾರತದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್.ಗವಾಯಿ ಅವರ ಮೇಲೆ ಶೂ ಎಸೆದ ರಾಕೇಶ್ ಕಿಶೋರ್ ಅವರಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿ ಪ್ರತಿಭಟನಾ ಮೆರವಣಿಗೆ ಮೂಲಕ ಸಾಗರ ಹೋಟೆಲ್ ವೃತ್ತದಲ್ಲಿ ಆರೋಪಿ ವಕೀಲ ರಾಕೇಶ್ ಕಿಶೋರ್ ಅವರ ಪ್ರತಿಕೃತಿ ದಹಿಸಿ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟಗಳು ಜಂಟಿಯಾಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಸಂವಿಧಾನ ಉಳಿಯಲಿ, ಸಂವಿಧಾನ ಉಳಿಯಲಿ. ನ್ಯಾಯಮೂರ್ತಿ ರಾಕೇಶ್ ಕುಮಾರಿಗೆ, ನ್ಯಾಯಮೂರ್ತಿ ರಾಕೇಶ್ ಕುಮಾರಿಗೆ ಸಂವಿಧಾನ ಉಳಿಯಲಿ.
ನಂತರ ಪ್ರತಿಭಟನಾ ಮೆರವಣಿಗೆ ಸಾಗರದ ಉಪವಿಭಾಗಾಧಿಕಾರಿಗಳ ಕಚೇರಿ ಮೂಲಕ ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೆ ಮನವಿ ಸಲ್ಲಿಸುವ ಪೂರ್ವದಲ್ಲಿ ಪ್ರತಿಭಟನಾ ಸಭೆಯಲ್ಲಿ ಕ್ರಾಂತಿಗೀತೆಗಳ ಮೊಳಗಿಸಿದರು. ಪ್ರಮುಖರು ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿ, ಭಾರತದ ಅತ್ಯಂತ ಶ್ರೇಷ್ಠ ಸಂವಿಧಾನದ ಪೀಠ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದಿರುವ ಪ್ರಕರಣ ಸಂವಿಧಾನಕ್ಕೆ ಮಾಡಿದ ಅಪಮಾನ ಎಂದು ಪರಿಗಣಿಸಿ ತಕ್ಷಣ ಅಪರಾಧಿಯನ್ನ ಬಂಧಿಸಿ ಕಠಿಣ ಕಾನೂನು ಕ್ರಮ ಅನುಸರಿಸಬೇಕು ಎಂದು ಒತ್ತಾಯಿಸಿದರು. ಗವಾಯಿ ಅವರ ಮೇಲೆ ಶೂ ಎಸೆತ ಪ್ರಕರಣ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡಿದ ಅಪಮಾನವಾಗಿದೆ. ನ್ಯಾಯಾಲಯದಲ್ಲಿ ಇಂತಹ ಹೇಯ ಪ್ರಕರಣ ನಡೆದಿದ್ದು ಸಮಾಜ ತಲೆ ತಗ್ಗಿಸುವಂತೆ ಆಗಿದೆ. ಮನುವಾದಿಗಳ ಕೃತ್ಯ ಧರ್ಮದ ಒಳಗಿನ ತಾರತಮ್ಯ, ನೀಚ ಕೃತ್ಯ ಎಂದು ಖಂಡಿಸಿದರು.
ಒಂದು ಆಚರಣೆ ಸಂಭ್ರಮಕ್ಕೆ ಬರೋದಿಲ್ಲ. ನಾವು ಅಂಬೇಡ್ಕರ್ ವಾದಿಗಳು, ಬುದ್ಧನ ಅನುಯಾಯಿಗಳು, ದೇಶದಲ್ಲಿ ಶಾಂತಿಯನ್ನ ಕಾಪಾಡ್ತಕ್ಕಂಥವ್ರು, ನಾವು ಪ್ರಜಾಪ್ರಭುತ್ವವನ್ನ ಕಾಪಾಡ್ತಕ್ಕಂಥವ್ರು, ಸಂವಿಧಾನಕ್ಕೆ ನಾವು ಗೌರವನ ಕೊಡ್ತಕ್ಕಂಥವ್ರು, ಸಂವಿಧಾನದ ಏಕತೆಯನ್ನ ನಾವು ಗೌರವಿಸ್ತಕ್ಕಂಥವ್ರು ಅಂತ ಹೇಳಿದ್ರ ಒಂದು ಪರಿಣಾಮ ಇದು. ಈ ಕೋರ್ಟ್
ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಬೂಟನ್ನ ಎಸೆದಕ್ಕೆ ಪ್ರಯತ್ನ ಮಾಡಿದವರಿಗೆ ಏನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಕ್ರಮೇಣ ಏನಾಗುತ್ತೆ ಚಂದ್ರು, ಎಲ್ಲರಿಗೂ ಅದೇ ರೀತಿಯ ವರ್ತನೆ ಪುನರಾವರ್ತನೆ ಮಾಡೋದಕ್ಕೆ ಈ ದೇಶದಲ್ಲಿ ನಾಂದಿ ಮಾಡಿಕೊಟ್ಟಂಗಾಗತ್ತೆ, ದಾರಿ ಮಾಡಿಕೊಟ್ಟಂಗಾಗತ್ತೆ. ನಾವ್ ಏನ್ ಮಾಡಿದ್ರು ದೇಶದಲ್ಲಿ ನಡೆಯುತ್ತೆ ಅಂತ ಹೇಳಿ ಇವತ್ತು ಸಾಮಾನ್ಯ ಜನ ನ್ಯಾಯಾಲಯಕ್ಕೆ ವಿಶೇಷವಾದ ಗೌರವ ಕೊಡ್ತಾರೆ. ಚಪ್ಪಲಿ ಬಿಟ್ಟು ಕೋರ್ಟ್ ಒಳಗೆ ಹೋಗ್ತಾರೆ, ಕೈ ಮುಗಿದು ನಿಂತ್ಕೊಂಡಿರ್ತಾರೆ. ಹಾಗೆ ಸಾಮಾನ್ಯ ಜನ ದೇಶದಲ್ಲಿ ಗೌರವ ಕೊಡೋತ್ತಿಗೆ ಆ ಕೋರ್ಟ್ನಲ್ಲೇ ಕೆಲಸ ಮಾಡೋ ವಕೀಲ ಇವತ್ತು ಹಲ್ಲೆ ನಡೆಸೋದಕ್ಕೆ ಹೋಗಿ ಇವತ್ತು ಅವನಿಗೆ ಕ್ಷಮೆಯನ್ನ ನ್ಯಾಯಾಧೀಶರು ಕೊಟ್ಟಿದ್ದಾರೆ. ವೈಯಕ್ತಿಕವಾಗಿ ನ್ಯಾಯಾಧೀಶರು ಕ್ಷಮೆ ಕೊಟ್ಟಿರ್ಬೋದು, ಆದ್ರೆ ಈ ದೇಶದ ಜನ ಅವನನ್ನ ಕ್ಷಮಿಸಲ್ಲ.
ರಾಜೇಶ್ ಕಿಶೋರ್ ಬಗ್ಗೆ ಬಹಳ ಹೊಗಳ್ತಂತ ಮಾತು ಈ ದೇಶದಲ್ಲಿ ಮೀಡಿಯಾದಲ್ಲಿ ಕೆಲವು ಕಡೆ ಬರ್ತಾ ಇದೆ. ಅಂತ ಒಬ್ಬ ಸುಶಿಕ್ಷಿತ ಅನ್ನೋನೇ ಇವತ್ತೇ ಆ ಸಣ್ಣತನದ ಒಂದು ಕೆಲಸ, ಆ ಪೀಠಕ್ಕೆ ಮಾಡಿರ್ತಕ್ಕಂಥ ಗೌರವವನ್ನ ಖಂಡಿಸಿ ನಾವು ಆ ರಾಕೇಶ್ ಕಿಶೋರ್ ಅವನಿಗೆ ಕಠಿಣ ಶಿಕ್ಷೆ ವಿಧಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಆಗ್ರಹಿಸ್ತೀವಿ. ಇಂಥ
ಹಾಗಾಗಿ ನಾವು ಅದಕ್ಕೆ ಒತ್ತಾಯ ಮಾಡಬೇಕು. ನೀವು ಅವ್ರನ್ನ ಬಿಡಿ, ಗವಾಯಿ ಅವರು ಒಬ್ರು ವ್ಯಕ್ತಿ, ಅವ್ನು ಎಸ್ತಿರೋದು ಕೇವಲ ವ್ಯಕ್ತಿ ಮೇಲೆ ಮಾತ್ರ ಅಲ್ಲ, ಪೀಠದ ಮೇಲೆ ಎಸ್ತಿದ್ದಾನೆ. ಅದಕ್ಕಾಗಿ ನಾವು ಒತ್ತಾಯ ಮಾಡಬೇಕು. ಹೀಗಾದ್ರೆ ನಾಳೆ ಯಾರ್ಯಾವ ಬಂದು, ಆದ್ರೆ ಕ್ಷಮೆ ಅನ್ನೋದು ಪ್ರಜಾಪ್ರಭುತ್ವದ ಕೂಗು. ಕ್ಷಮೆಗೆ ಅರ್ಹನಾದವನಿದ್ರೆ ಅವನಿಗೆ ಕ್ಷಮೆ ಕೊಡೋಣ, ಕ್ಷಮಾರ್ಹವಲ್ಲದ ಕೆಲಸ. ಈ ಹಿನ್ನೆಲೆಯಲ್ಲಿ ನಾವು ನಮ್ಮೆಲ್ಲರ ಒಳಗಡೆಗೆ ನಾವು ಏನು ಇಲ್ಲಿ ಗಟ್ಟಿಯಾಗಿ ಮಾತಾಡ್ತಾ ಇದ್ದೇವೆ, ಈ ಧೈರ್ಯ ಕೊಟ್ಟಿರೋದೇ ನಮ್ಮ ಸಂವಿಧಾನ. ಈ
ಇನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವದ ಸರ್ವಶ್ರೇಷ್ಠ ಪ್ರಜಾಪ್ರಭುತ್ವ ಸಂವಿಧಾನವನ್ನು ರಚಿಸಿದ್ದಾರೆ. ಎಲ್ಲಾ ಧರ್ಮಗಳಿಗಿಂತ ಶ್ರೇಷ್ಠವಾದುದು ಭಾರತದ ಸಂವಿಧಾನ. ಇಂತಹ ಸಂವಿಧಾನದ ಶ್ರೇಷ್ಠ ಪೀಠ ಸುಪ್ರೀಂ ಕೋರ್ಟ್ ನ್ಯಾಯಪೀಠಕ್ಕೆ ಅಪಮಾನ ಮಾಡಿದವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸದೇ ಇದ್ದಲ್ಲಿ ಪ್ರತಿಭಟನೆಯ ಜೊತೆಗೆ ಕಾನೂನು ಹೋರಾಟವನ್ನ ಮಾಡುತ್ತೇವೆ ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಲಕ್ಷ್ಮಣ ಸಾಗರ್, ನಾಗರಾಜ್, ಡಿಎಸ್ಎಸ್ ಅಣ್ಣಪ್ಪ, ಕೆಳದಿಪುರ ಲಲಿತಮ್ಮ, ನಟರಾಜ್ ಗೇರುಬೀಸು, ಶಿವಾನಂದ ಕುಗ್ವೆ, ಎನ್ಡಿ ವಸಂತಕುಮಾರ್, ಸೋಮಶೇಖರ ಅರಮನೆಕೇರಿ, ಮರಿಯ ಲೀಮಾ, ರೇವಪ್ಪ ಹೊಸಕೊಪ್ಪ, ಚಂದ್ರಪ್ಪ ಎಲ್, ಗಣಪತಿ ಇರುವಕ್ಕಿ, ಕಬೀರ್ ಚಿಪ್ಪಳಿ, ಈಶ್ವರ್, ರಮೇಶ್, ಪ್ರಶಾಂತ್, ನಾರಾಯಣ ಅರಮನಕೇರಿ, ಧರ್ಮರಾಜ್, ಸುಧಾಕರ್ ಕುಗುವೆ, ನಾಗೇಂದ್ರಪ್ಪ ದೊಡ್ಡಮನಿ ಮೊದಲಾದವರು ಹಾಜರಿದ್ದರು. Ravi, 9 Live News, Sagara.